ಯಾರನ್ನು ಹೊಗಳಲಿ ಯಾರನ್ನು ಬೆಗಳಿ ಯಾರನ್ನು ನಾನು ಆ ಯಾರನ್ನ ಇಲ್ಲಿಂದ ಶುರು ಮಾಡಲಿ ಎಲ್ಲ ಇದೆ ಶ್ರೀನಿವಾಸ ರಾಜವರಿಂದ ಹಿಡಿದು ಪ್ರಶಾಂತ ರಾಜವರಿಂದ ಹಿಡಿದು ಎಲ್ಲ ಸಚಿನ್ ಶೈದರ್ ಎಲ್ಲರಿಗೂ ಹಿಡಿದು ನನಗೆ ಹೇಳಿಕ್ಕೆ ಬರೋಲ್ಲ ಎಲ್ಲ ಕಲಾವಿದರಿಗೂ ನನ್ನ ಸ್ನೇಹಿತರಿಗೂ ತಂತ್ರಜ್ಞರಿಗೂ ಈ ಚಿತ್ರ ತಂಡಕ್ಕೂ ನಾನು ಋಣಿಯಾಗಿದ್ದೇನೆ ಈ ಒಂದು ಮಾತು ಹೆಚ್ಚಿಗೆ ಹೇಳ್ಬಿಡ್ತೀನಿ ಬೇಜಾರು ಮಾಡ್ಕೊಬಿಡಿ ಈ ಗಣೇಶ್ ಅನ್ನುವ ಗಣೇಶ ಶಕ್ತಿ ಇದೆಯಲ್ಲ ಅದು ಏನಿದೆಯೋ ಗೊತ್ತಿಲ್ಲ ಜಾಸ್ತಿ ಹೊಗಳ್ತಾ ಇಲ್ಲ ನಿಮ್ಮ ನಾನು ಆದರೆ ನನ್ನಂತಹ ಕಲಾವಿದರು ನಾನು ಏನು ಹೇಳ್ತೀನಿ ಅಂತಂದರೆ ಮೂಕಂ ಕರೋತಿ ವಾಚಾಳಂ ಪಂಗುಂ ಲಗೈ ಗಿರಿಮ್ ಅಂತ ಸಂಸ್ಕೃತಿ ಹೇಳ್ತಾ ಇದೆ ಬಸವಣ್ಣವ್ರು ಹೇಳಿದಾರಲ್ಲ ಹಾಗೆ ಎಲ್ಲ ಮೂಕನ ಸತ್ತಾಗಿ ನಾವು ಗಿರಿ ಹಚ್ಚುವಂಥ ಶಕ್ತಿಯನ್ನು ಕೊಡ್ತಾನೆ ಅಂತ ಭಗವಂತ ಅವನು ಒಲಿದ್ರೆ ಅವ್ನು ಯಾರು ಒಲಿಯದು ನೀನೊಲೆ ಕೊರಡು ಕೊನವರುವುದಯ್ಯ ಒಲಿದರೆ ಬರಡು ಹಯನಹುದಯ್ಯ ಯಾರು ನೀನು ಅವನು ಪ್ರಭೆ ಪ್ರಭು ಮಹಾಪ್ರಭು ಅಲ್ಲಿ ಕೂತಿರ್ತಾನಲ್ಲ ನಮ್ಮ ನೋಡೋನು ಅವನು ಯಾರು ಎಲ್ಲಿ ಬೇಕಾದ್ರು ಹೆಂಗ್ ಬೇಕಾದ್ರೆ ಆಟ ಕನ್ನಡ ಚಿತ್ರರಂಗದಲ್ಲಿ ಆ ಪ್ರೇಕ್ಷಕ ಎನ್ನುವ ಮಹಾಪ್ರಭು ನಮ್ಮನ್ನೆಲ್ಲ ಇಲ್ಲಿವರೆಗೂ ಇಪ್ಪತ್ತೈದು ದಿವಸ ಧ್ವಜ ಹಾರಸನ್ನು ಮಾಡಿದ್ದಾನೆ ಮೊದಲು ಅವ್ರಿಗೆ ಧನ್ಯವಾದ ಹೇಳಿಬಿಡೋಣ ಆದರೆ ಸೂಕ್ಷ್ಮವಾಗಿ ಹೇಳ್ಬೇಕಂತಂದ್ರೆ ಕನ್ನಡ ಚಿತ್ರರಂಗ ಒಂಥರ ಮಾಯಾ ಲೋಕ ಎಲ್ರಿಗೂ ಗೊತ್ತೇ ಇದೆ ಸಿನಿಮಾ ರಂಗ ಮಾಯಾ ಲೋಕ ಪ್ರತಿ ಹತ್ತತ್ತು ವರ್ಷಕ್ಕೆ ಕಣ್ಣು ಕೂರ್ತಿದ್ದಾರೆ ಕೆಲವೊಂದ್ ಸಲ ಹತ್ತತ್ತು ವರ್ಷ ಆದಮೇಲೆ ಏನೋ ಇನ್ನೇನು ಸಿನಿಮಾಗಳೆಲ್ಲ ಇಲ್ಲ ಬೇಡ ಅದು ಯಾರು ಸಿನಿಮಾ ನೋಡೋದು ಯಾರು ಆ ಥರ ಒಂಥರ ವಿಚಿತ್ರ ಧ್ವನಿಗಳು ನಾನು ಕೇಳಿದ್ದೀನಿ ನಾನು ಇಪ್ಪತ್ತೈದು ಮೂವತ್ತು ನಲವತ್ತು ವರ್ಷದ ಸಭೀಸ್ ಹತ್ತತ್ತು ವರ್ಷ ಆದ ತಕ್ಷಣ ಆ ಸ್ಟಾರು ಬರ್ತಾರೆ ಇಂಥ ಇಂಥ ಸ್ಟಾರ್ ಬರ್ತಾರೆ ಗಣೇಶ್ ಇಂಥವ್ರು ಬರ್ತಾರೆ ಶೇಖಬ್ರು ಬರ್ತಾರೆ ಮತ್ತೆ ಯಾರೋ ಬರ್ತಾರೆ ನಾವೆಲ್ಲ ಚಿತ್ರರಂಗದಿಂದ ಸಾಕಷ್ಟು ಬೆನಿಫಿಟ್ ತೊಗೊಂಡ್ರೆ ಚಿತ್ರರಂಗವೇ ಇಂಥವ್ರನ್ನ ಬೆನಿಫಿಟ್ ತಗೊಳುತ್ತಲ್ಲ ಅಂತ ನನ್ನ ಸಂತೋಷ ಅದು ಬೇಕು ಚಿತ್ರರಂಗಕ್ಕೆ ಬೇಕು ಭಗವಂತ ಇಟ್ಟು ನಿಮ್ಗೆ ಚಿತ್ರರಂಗ ತುಂಬಾ ಇಟ್ಕೊಳ್ಳಿ ಶ್ರೀನಿವಾಸ ತುಂಬಾ ಇಟ್ಕೊಳ್ಳಿ ನಮ್ಮ ಅನ್ನದಾತ ಪ್ರಶಾಂತರವ್ರನ್ನ ತುಂಬಾ ಇಟ್ಕೊಳ್ಳಿ ಅವ್ರಿಗೆ ದೇವ್ರು ಒಳ್ಳೇನ್ ಮಾಡಲಿ ಅಂತ ಮನದುಂಬಿ ಹಾರೈಸಿ ನನ್ನ ಬಡವಡಿಕೆಯನ್ನು ಮುಗಿಸ್ತೇನೆ ಶುಭಾಶಯಗಳು ಎಲ್ರಿಗೂ ಧನ್ಯವಾದ ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ

ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ